ಈಗ ನನ್ನನ್ನು ಕೇಳಲ ಬೇಡ ಅಂತ ಅನ್ನಿಸ್ತಾ ಇದೆ, ಆದರೂ ಕೇಳ್ತೀನಿ.
ಏನು ಹೇಳಿ? ಎಸ್,
ಈ ಅಮ್ಮ ಅಕ್ಕ ಮುಚ್ಕೊಂಡು ಹೋಗೋ ಅನ್ನೋದೆಲ್ಲ ಎಷ್ಟು ದಿನ ಪ್ರಾಕ್ಟೀಸ್ ಮಾಡಿದ್ರಿ?
ತುಂಬ ಚೆನ್ನಾಗಿ ಹೇಳಿದ್ರಿ ಅದನ್ನೆಲ್ಲ.
ಅರೆ ನಾನು ಸ್ವೀಟಾಗಿ ಹೇಳ್ದೆ, ನಿಮ್ಮಷ್ಟು ಖಡಕ್ಕಾಗಿ ಬರಲ್ಲ ಅದಕ್ಕೆ.
ಪ್ರಾಕ್ಟೀಸ್ ಅಂತ ಅಂದರೆ ಅದೆಲ್ಲ ಏನದು, ಸುಮ್ಮನೆ ಆ ವಾಯ್ಸ್ ನಂದು ಹಂಗಿರೋದ್ರಿಂದ ನನಗೆ ಹೆಚ್ಚು ಪ್ರಾಕ್ಟೀಸ್ ಮಾಡೋ ಅಗತ್ಯ ಇರಲಿಲ್ಲ.
ಹಾಂ, ಅಲ್ಲ, ನಿಮ್ಮ ವಾಯ್ಸ್ ನೋಡಿದ್ರೆ ಒಂಥರ ನಂತರ ಸಾಫ್ಟ್ ಆಗಿದೆ. ನಾನು ಜಗಳ ಮಾಡ್ಬೇಕಾದ್ರು ನನ್ನ ವಾಯ್ಸ್ ರೈಸ್ ಆದರೆ ಒಂಚೂರು ಬೇರೆ ಥರ ಕೇಳಿಸುತ್ತೆ, ಆದರೆ ನಿಮ್ದು ಅಷ್ಟೆಲ್ಲ ಇನ್ನೂ ಖಡಕ್ಕಾಗಿ ಕೇಳಿಸುತ್ತೆ, ಹೆಂಗೆ ಅಂತ ನಂಗೆ ಒಂದು ಒಂದೇ ಒಂದು ನಂಗೆ ನಿಮ್ಮ ವಾಯ್ಸಲ್ಲಿ ಕೇಳಿ ಜೋರಾಗಿ ಹೇಳಿ ಒಂದ್ಸರಿ.
ಹೌದು, ಇನ್ನೂ ತುಂಬ ಜೋರಾಗಿ ಕೇಳಿಸುತ್ತೆ ನನ್ನ ವಾಯ್ಸು.
ಅಂದರೆ ನಾನು ಎಷ್ಟೇ ವಾಯ್ಸೆಲ್ಲ ಜೋರು ಮಾಡಿದ್ರು ಒಂಥರ ವಾಯ್ಸ್ ಏನಾಗುತ್ತೆ ಅಂತ ಹೇಳಿದ್ರೆ ಇದಾಗ್ಬಿಡುತ್ತೆ, ಕ್ರ್ಯಾಕ್ ಬಂದ್ಬಿಡುತ್ತೆ.
ಹ್ಞೂ.
ನೀವು ಒಂದು ಒಂದೇ ಒಂದ್ಸರಿ ಜೋರಾಗಿ ಆವಾಜ್ ಹಾಕಿ. ಇದು ಅನ್ಎಕ್ಸ್ಪೆಕ್ಟೆಡು ಅಲ್ಲ, ಒಂದೊಂದು ಬೈರಿ.
ನಿಮಗೆ ಬೈಯಕ್ಕೆ ಮನಸ್ಸೇ ಬರ್ತಾ ಇಲ್ಲ, ತುಂಬ ಮುದ್ದಾಗಿ ಕಾಣ್ತಿದ್ದೀರಾ, ಹೆಂಗೆ ಬೈಯೋದು?
ಅಯ್ಯೋ
ಲಕ್ಷ್ಮೀ ಹಬ್ಬದ ದಿವಸ ಲಕ್ಷ್ಮೀ ಕೈಲಿ ಲಕ್ಷ್ಮಿಗೆ ಬೈಸೋದು ಅಂದರೆ ಹೆಂಗೆ?
ಅಯ್ಯೋ, ಈ ಒಂದು ಖುಷಿಗಾರು ನಾನು ಸರ್ಪ್ರೈಸ್ ಆಗಿ ಒಬ್ರು ಇದ್ದಾರೆ.
ಖಂಡಿತ ಆಗಲ್ಲ ಇದು.
ನಿಮ್ ಗರ್ಜನೆಗೆ ಹೆದ್ರೆ ಈಗ ಏಯ್ ಅಂತ ನಂಗೆ ಆವಾಜ್ ಹಾಕಿದ್ರಲ್ಲ, ಅದಕ್ಕೆ ಹೆದ್ರೆ ಒಬ್ರು ಸರ್ಪ್ರೈಸ್ ಕಾಲ್ ಇದೆ, ಅವರೇ ಕಾಲ್ ಮಾಡಿದ್ದಾರೆ, ಏನಪ್ಪಾ ಇದು ಅಂತ. Hello,
Hello, good morning.
good morning, happy Varamahalakshmi.
Thank you. ಕರ್ನಾಟಕದ ಎಲ್ಲ ಜನತೆಗೆ, ಎಲ್ಲ ಹೆಣ್ಮಕ್ಳಿಗೆ ಹ್ಯಾಪಿ ವರಮಹಾಲಕ್ಷ್ಮಿ Varamahalakshmi ಹಬ್ಬದ ಶುಭಾಶಯಗಳು.
Guess ನಮ್ಮ ಸ್ಟುಡಿಯೋದಲ್ಲಿ ಯಾರಿದ್ದಾರೆ ಅಂತ ಗೆಸ್ ಮಾಡಿ ಸರ್.
ಆ, ಗಿರಿಜಾ.
ಗಿರಿಜಾ, ನೀವು ಗೆಸ್ ಮಾಡಿದ್ರ ಗಿರಿಜಾ ಅವರೇ?
ಎಸ್, ಹಲೋ ಅಂದ ತಕ್ಷಣನೇ ಗೊತ್ತಾಗೋಯ್ತು ವಿಜಯ್ ಸರ್.
ವಿಜಯ್ ಸರ್,
ಹಾ,
ಗಿರಿಜಾ ಅವರಿದ್ದಾರೆ, ಪ್ರಿಯಾ ಅವರಿದ್ದಾರೆ, ಸಕ್ಸಸ್ ಖುಷಿಲಿದ್ದಾರೆ, ಮಾತಾಡಿ ಸರ್.
ಹಾಯ್ ಸರ್, ನಮಸ್ತೆ ಸರ್, ಹೇಗಿದ್ದೀರಿ?
thank you. ನಮಸ್ತೆ ನಮಸ್ತೆ ಅಮ್ಮ, ನಮಸ್ತೆ, ಚೆನ್ನಾಗಿದ್ದೀನಿ.
Yes sir,
ಹೆಂಗ್ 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 ನಡೀತಿದೆ ಸೆಲೆಬ್ರೇಷನ್ಸ್ ಎಲ್ಲ?
ಎಲ್ಲ ತುಂಬ ಚೆನ್ನಾಗಿ ನಡೀತಿದೆ ಸರ್.
ನಿಮ್ಮ
ನನಗಿನ್ನ ನನ್ನ ಸುತ್ತ ಇರೋರು ಸೆಲೆಬ್ರೇಷನ್ಸ್ ನೋಡೋಕ್ಕೆ ಕುಂ ತುಂಬ ಖುಷಿ ಆಗ್ತಾ ಇದೆ ಮನೇಲಿ.
ಆ, ನನಗೂ ತುಂಬಾ ಖುಷಿ ಆಗ್ತಿದೆ ಅಮ್ಮ, ಎಲ್ಲ ಕಡೆ ನಿನ್ನ ನಿನ್ ಕ್ಯಾರೆಕ್ಟರ್ನ
Thank you sir, thank you very much. ಈ ಸೆಲೆಬ್ರೇಷನ್ಗೆಲ್ಲ ಕಾರಣ Bheema.
Vijay sir, ಇಷ್ಟೊಂದು ರಗಡಾಗಿ ನಂಗೆ ಈಗ ಅವಾಜ್ ಹಾಕಿದ್ರು, ಸೊ ಗಿರಿಜಾ ಪಾತ್ರಕ್ಕೆ ಇವ್ರನ್ನ ಹೇಗೆ ಸೆಲೆಕ್ಟ್ ಮಾಡ್ಕೊಂಡ್ರಿ ಸರ್?
ಹಾ ಹ್ಮ್ ಅದು ಆಕೆ ಶಕ್ತಿ ಹಂಗಿದೆ ಅಂದ್ರೆ, ಆಕೆ ಕೆಪಾಸಿಟಿ ಹಂಗಿದೆ. ತುಂಬಾ ಒಳ್ಳೆ ನಟಿ, ಆಮೇಲೆ ಒಂದ್ ಒಳ್ಳೆ ಫೈರ್ ಇದೆ. ನಿಂತ್ರೆ ಸ್ಕ್ರೀನ್ ಮೇಲೆ ಅನ್ನಿಸ್ತಾರೆ, ಎಸ್ ನಾನು ಹಿಂಗೆ ಈಕೆ ಈಕೆಯಿಂದ ಹಿಂಗೆ ಹಿಂಗೆ ನಿಲ್ಲಿಸ್ಬೋದು ಅನ್ನೋ ಒಂದು ಶಕ್ತಿ ಇದೆ.
Okay sir,
Thank you sir, thank you very much.
hmm
audition ಮಾಡಿದ್ರ ಸರ್? ಆಡಿಷನ್ ಅಲ್ಲಿ ಏನಾದ್ರು ನಿಮ್ಗೆ ಅವಾಜ್ ಹಾಕಿದ್ರ ಸರ್?
ಇಲ್ಲ, ಅಡಿಷನಲ್ ಸುಮ್ಮನೆ ನೋಡ್ದೆ ಅಷ್ಟೇ. ನೋಡ್ದೆ ಗೊತ್ತಾಗತ್ತೆ ನಮ್ಗೆ, ವೋಲ್ಟೇಜ್ ಗೊತ್ತಾಗತ್ತೆ ಎಷ್ಟಿದೆ ಅಂತ.
ಹಾ
Thank you sir.
sir, ಹೇಗೆ ನಡೀತಾ ಇದೆ ಸರ್ ಭೀಮಾ ಸಕ್ಸಸ್ಸು? ಸೊ ಈಗ ಮೊದಲನೇ ವಾರ ಆಗಿದೆ, ಹೇಗೆ ನಡೀತಾ ಇದೆ ಸರ್?
ಎರಡೇ ವಾರಕ್ಕೆ ಬಿದ್ದಿದೆ, ತುಂಬಾ ಚೆನ್ನಾಗಿದೆ.
ಹ್ಮ್
ನಿನ್ನೆ ಕೂಡ ಎಲ್ಲ ಕಡೆ ಹೌಸ್ಫುಲ್ಸ್, ಈಗಲೂ ಆಲ್ರೆಡಿ ಬುಕಿಂಗ್ಸ್ ಓಪನ್ ಆಗಿದೆ.
ಆ, ಅದ್ರ ಮೇಲೆ ತುಂಬಾ ತುಂಬಾನೇ ಖುಷಿ ಆಗಿದೆ. ಎಲ್ರಿಗೂ ವಿಷಯ ಮುಟ್ತಾ ಇದೆ. ನಾವೇನು ಒಂದು ಡ್ರಗ್ ವಿರುದ್ಧ ಹೋರಾಡಿದ್ವಿ, ಅದು ದೊಡ್ಡ ಮಟ್ಟಕ್ಕೆ ಆಗ್ತಾ ಇದೆ. ಅದ್ರ ಬಗ್ಗೆನೂ ಖುಷಿ ಇದೆ ನನಗೆ.
Okay sir. Yes sir. ಇನ್ನು ಇವ್ರ ವಾಯ್ಸು, ಹೈಟು, ಗಿರಿಜಾ ಅವ್ರನ್ನ ನೋಡಿದಾಗ ಆ ಗಿರಿಜಾ ಪಾತ್ರಕ್ಕೆ ಸೊ ನೀವು ತಗೊಂಡ್ರಿ, ಅದು ಆ, ತೆರೆ ಮೇಲೂ ಬಂದರು, ತೆರೆ ಮೇಲೆ ಬಂದ ಮೇಲೆ ಜನ ಅಕ್ಸೆಪ್ಟ್ ಮಾಡ್ಕೊಂಡಿದ್ದಿದ್ದಲ್ಲ ಸರ್, ಅದು ಈ ವೀಕು ಸರ್ ಸಖತ್ತಾಗಿ ಅಕ್ಸೆಪ್ಟ್ ಮಾಡ್ಕೊಂಡಿದ್ದಾರೆ.
ಹ್ಮ್ ಹೌದು,
ಹೇಗೆ ಅನ್ನಿಸ್ತಾ ಇದೆ ಸರ್ ನಿಮಗೆ?
ಖುಷಿಯಪ್ಪ, ನನಗೆ ತುಂಬಾ ಖುಷಿ ಇದೆ. ಇಡೀ ಟೀಮ್ನ ಹೊಗಳ್ತಾ ಇದ್ದಾರೆ. ಸ್ಪೆಷಲಿ ಗಿರ್ಜಾನಂತೂ ಎಲ್ಲ ನನಗೆ ಕೇಳ್ತಾರೆ, ನಮ್ಗೆ ಗಿರ್ಜಾನ್ ತೋರಿಸಿ ಸರ್, ಗಿರ್ಜಾನ್ ತೋರಿಸಿ ಸರ್ ಅಂತ.
ಹ್ಞೂ
ಅಯ್ಯೋ ಆಂಜನೇಯ, thank you sir.
ಖುಷಿ ಖುಷಿ ನನಗೆ ಅದು ತುಂಬಾ ಖುಷಿ ಆಯ್ತು. ಅಂದ್ರೆ ಅಲ್ಲಿ ನಾವೇನು ಮೈಸೂರು ತಾಯಿ ಚಾಮುಂಡಿ ಮುಂದೆ ಆಕೆನ ನಿಲ್ಸಿ ಕರ್ಕೊಂಡ್ ಬಂದೆ, ನನ್ಗದು ಸಾರ್ಥಕ ಆಯ್ತು. ಇಡೀ ಮೈಸೂರು ಪರವಾಗಿ ನಿಂತಂತ ಒಂದು ನೇರ ದಿಟ್ಟ ಪೊಲೀಸ್ ಅಧಿಕಾರಿ ಆ ಥರದ್ದು ಬೇಕು ಅನ್ನೋ ಆಸೆ ನನಗೆ ಯಾವಾಗ್ಲೂ. ಯಾಕಂದ್ರೆ ಪೊಲೀಸ್ ಅನ್ನೋದು ಒಂದು ದೊಡ್ಡ ಕೆಲಸ, ಅದು ಅದು ಜನಗಳನ್ನ ರಕ್ಷಣೆ ಮಾಡೋ ಕೆಲಸ. ಅವರೇ ನಮ್ಮನ್ನ ಭಕ್ಷಣೆ ಮಾಡಬಾರ್ದು ಅಂತ ಒಂದು ಹಾನೆಸ್ಟ್ ಹೆಣ್ಣು ದೇವಿ ರೂಪದಲ್ಲಿ ನಿಂತರೆ ಹೇಗಿರುತ್ತೆ ಅಂದ್ರೆ, ಚಾಮುಂಡಿಯ ಇನ್ನೊಂದು ಅವತಾರ ನಮ್ಮ ಈ ಕ್ಯಾರೆಕ್ಟರ್ ಗಿರ್ಜಾ.
ಹೌದು ಸರ್. ಅಲ್ಲ ಬಿಡಿ ಸರ್, ನೀವು ಚಾಮುಂಡಿ ದೇವ್ರನ್ನ ಕೇಳ್ಕೊಂಬಂದಂಗೆ ಚಾಮುಂಡಿ ತನಾನೇ ತೆರೆ ಮೇಲೆ ಅಬ್ಬರಿಸಿದ್ದಾರೆ, ಹಾಗೆ ಅದು ಸಹ ನಿಮಗೆ ಒಲ್ದು ಬಂದಿದೆ ಅಂತ ಅನ್ಸುತ್ತೆ ಸರ್ ಈ ಪಾತ್ರ, ಸಿನಿಮಾ, ಭೀಮಾ ಸಿನಿಮಾ ನೋಡಿದಾಗ.
ಹೌದು ಹೌದು, ನಿಜವಾಗ್ಲೂ ನನಗೆ ತುಂಬಾ ಖುಷಿ ಆಯ್ತು. ನಾನು ಹೇಳ್ತಿಲ್ವ, ನನಗೆ ಆ ಚಾಮುಂಡಿ ವರ ಆ ಈಕೆ ಮೇಲೆ ತುಂಬಿ ಈಕೆ ಮೈ ಮೇಲೆ ಬಂದು ನರ್ತನ ಮಾಡಿರೋದು ಚಾಮುಂಡಿ ಸ್ಕ್ರೀನ್ ಮೇಲೆ.